ಗಿಲ್ಲಿ ಮತ್ತೆ ರಜತ್ ನಡುವೆ ಆಗ್ತಿರೋ ಪೈಪೋಟಿಯನ್ನ ನೋಡಿದ್ರೆ ಇವರಿಬ್ಬರಲ್ಲಿ ಖಂಡಿತ ಒಬ್ಬರು ಹೊರಗೆ ಹೋಗೇ ಹೋಗ್ತಾರೆ. ಬಿಗ್ ಬಾಸ್ ಸೀಸನ್ 12 ಪ್ರತಿಯೊಂದು ದಿನ, ಪ್ರತಿಯೊಂದು ವಾರದಲ್ಲಿ ಒಂದು ವಿಶೇಷ ಎಪಿಸೋಡ್ ಸಿಗತ್ತೆ. ವಾರದ ದಿನಗಳಲ್ಲಿ ಟಾಸ್ಕ್ ಬಗ್ಗೆ ಆದ್ರೆ ವಾರದ ಕೊನೆಯಲ್ಲಿ ಕಿಚ್ಚನ ಜೊತೆ ಪಂಚಾಯತಿ ಇರುತ್ತೆ. ಫಸ್ಟ್ ಆಫ್ ಆಲ್ ಚೈತ್ರ ಮತ್ತೆ ರಜತ್ ಅವರು ಈ ಸೀಸನ್ ಅಲ್ಲಿ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗ ಒಂದು ಚುರುಕಾಟ ಅನ್ನೋದು ಸ್ಟಾರ್ಟ್ ಆಯ್ತು. ಯಾಕೆ ಅಂದ್ರೆ ಈಗ ಆಲ್ರೆಡಿ ಅವರು ಕಳೆದ ಸೀಸನ್ ಅಲ್ಲಿ ಬಿಗ್ ಬಾಸ್ ಮನೆಯ ಸ್ಪರ್ಧಿ ಆಗಿದ್ರು. ಕಳೆದ ಸೀಸನ್ ಸ್ಪರ್ಧಿ ಜೊತೆಗೆ ಇವಾಗಿನ ಪ್ರೆಸೆಂಟ್ ಸೀಸನ್ ಸ್ಪರ್ಧಿಗಳ ನಡುವೆ ಏನ್ ಚಕಮಕಿ ಆಗುತ್ತೆ, ಅದು ನೋಡಕ್ಕೆ ತುಂಬಾನೇ ಮಜಾ ಆಗಿರುತ್ತೆ. ನಿನ್ನೆ ಎಪಿಸೋಡ್ ಅಲ್ಲಿ ನಾವು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವ್ರನ್ನ, ರಜತ್ ಅವ್ರನ್ನ, ಚೈತ್ರ ಅವ್ರನ್ನ ಸರಿಯಾಗಿ ಕ್ಲಾಸ್ ತಗೊಂಡಿರೋದನ್ನ ನಾವು ನೋಡಿದ್ದೀವಿ. ಜೊತೆಗೆ ಗಿಲ್ಲಿ ಮತ್ತೆ ಅಶ್ವಿನಿ ಅವರಿಗೆ ಕೊಟ್ಟಂತಹ ಸೀಕ್ರೆಟ್ ಟಾಸ್ಕ್ ಅಲ್ಲಿ ಇಬ್ರು ಚೆನ್ನಾಗಿ ನಿಭಾಯಿಸಿದಕ್ಕೆ ಸುದೀಪ್ ಅವರು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಂಡ್ ನಿನ್ನೆ ಎಪಿಸೋಡ್ ಅಲ್ಲಿ ಗೊತ್ತಾಗಿದ್ದು ಕಿಚ್ಚ ಸುದೀಪ್ ಅವರು ಯಾರನ್ನ ಎಲಿಮಿನೇಟೆಡ್ ವಿಷಯದಲ್ಲಿ ಸೇವ್ ಮಾಡಿಲ್ಲ. ಅದು ಇವತ್ತಿನ ಎಪಿಸೋಡ್ ಅಲ್ಲಿ ಮೇ ಬಿ ಕಂಟಿನ್ಯೂ ಆಗ್ಬೋದು ಅಥವಾ ಈ ವಾರ ಇಲ್ದೇನೂ ಇರ್ಬೋದು. ಈ ವಾರದ ವೋಟಿಂಗ್ ಲೈನ್ಸ್ ಓಪನ್ ಆಗಿಲ್ಲ, ಸೊ ಮೇ ಬಿ ಈ ವಾರ ಎಲಿಮಿನೇಷನ್ ಇಲ್ಲ ಅಂತ ಒಂದ್ ಕಡೆ, ಅಂಡ್ ಇನ್ನೊಂದ್ ಕಡೆ ಚೈತ್ರ ಮತ್ತೆ ರಜತ್ ಅವರು ಈ ವಾರ ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದು ಟಾಕ್ ಇನ್ನೊಂದ್ ಕಡೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ನಾವು ಏನ್ ಊಹೆ ಮಾಡ್ತೀವಲ್ಲ ಅದು ಅನ್ಕೊಂಡಂಗ್ ಆಗಲ್ಲ. ಬಿಗ್ ಬಾಸ್ ಸದಾ ಒಂದು ಟ್ವಿಸ್ಟ್ ನೊಂದಿಗೆ ಒಂದು ಎಪಿಸೋಡ್ ನ ತರ್ತಾ ಇರುತ್ತೆ. ಎಲಿಮಿನೇಷನ್ ಇಲ್ಲ, ಆದ್ರೆ ಇದರಿಂದ ಮನೆ ಮಂದಿಗೆ ಒಂದು ಶಾಕ್ ಆಗುವ ರೀತಿಯಲ್ಲಿ ಒಂದು ವಿಷಯ ಅಡಗಿದೆ. ಸೊ ಇದು ಹೀಗೂ ಇರ್ಬೋದು, ಇಬ್ಬರನ್ನ ಎಲಿಮಿನೇಷನ್ ಅಂತ ಹೇಳಿ ರೂಮಿಗೆ ಕಳಿಸ್ಬೋದು, ಅಂಡ್ ಅದರಲ್ಲಿ ಒಬ್ಬರನ್ನ ಒಳಗ್ ಕಳ್ಕೊಬೋದು ಅಂಡ್ ಇನ್ನೊಬ್ಬರನ್ನ ಹೊರಗೆ ಕಳಿಸ್ಬೋದು. ವೀಕ್ಷಕರ ಪ್ರಕಾರ ರಕ್ಷಿತಾ ಮತ್ತೆ ಧ್ರುವಂತ್ ಅವರು ರೂಮ್ ಒಳಗೆ ಹೋಗ್ಬೋದು ಅಂತ ಬಜ್ ಇದೆ, ಓಡಾಡ್ತಿದೆ. ಸೊ ಅದು ಇವತ್ ಕಿಚ್ಚನ ಜೊತೆ ಗೊತ್ತಾಗತ್ತೆ. ಅಂಡ್ ಭಾನುವಾರದ ಪ್ರೋಮೋ ವಿಡಿಯೋ ರಿಲೀಸ್ ಆಗಿದೆ. ಅಂಡ್ ಆ ಒಂದು ವಿಡಿಯೋದಲ್ಲಿ ಯಾರ ಪಾಪದ ಕೂಡ ತುಂಬಿದೆ ಅವರು ಮನೆಯಿಂದ ಹೊರಗೆ ಹೋಗ್ಬೇಕು ಅಂತ ಒಂದು ಟಾಸ್ಕ್ ಇದೆ. ಅಂಡ್ ಇದರಲ್ಲಿ ಗಿಲ್ಲಿ ಮತ್ತೆ ರಜತ್ ಅವರದ ಪೈಪೋಟಿ ತುಂಬಾನೇ ಇದೆ. ಗಿಲ್ಲಿ ಹೊರಗೆ ಹೋಗೋ ತನಕ ನಾನು ಹೊರ ಹೋಗಲ್ಲ ಅಂತ ರಜತ್ ಅವ್ರು ಹೇಳಿದ್ರೆ, ರಜತ್ ಹೊರಗೆ ಹೋಗೋ ತನಕ ನಾನು ಹೊರಗಡೆ ಕಾಲಿಡಲ್ಲ ಅಂತ ಗಿಲ್ಲಿ ಅವ್ರು ಹೇಳಿದ್ದಾರೆ. ಇಲ್ಲಿಂದ ಒಂದು ಅಸಲಿ ಆಟ ಶುರು ಅಂತ ಕೂಡ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಅಂಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದ ಚೈತ್ರ ಮತ್ತೆ ರಜತ್ ಅವ್ರನ್ನ ಮನೆ ಮಂದಿ ಬಹಳಷ್ಟು ಕಂಪ್ಲೇಂಟ್ ಮಾಡಿದ್ರಿಂದ ಕಿಚ್ಚನ ಪಂಚಾಯತಿಯಲ್ಲಿ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಅಂಡ್ ವಾರದ ಉಸ್ತುವಾರಿಯಲ್ಲಿ ಚೈತ್ರ ಅವ್ರಿಗೆ ಕೊಟ್ಟಿದ್ರು. ಅಂಡ್ ಚೈತ್ರ ಅವರ ಉಸ್ತುವಾರಿ ಸರಿ ಮಾಡಿಲ್ಲ ಅಂತೇಳಿ ಮನೆ ಮಂದಿ ಕಂಪ್ಲೇಂಟ್ ಮಾಡಿದ್ದಾರೆ. ಇವತ್ತಿನ ಎಪಿಸೋಡ್ ಅಲ್ಲಿ ಎಲಿಮಿನೇಷನ್, ಸೊ ಇದನ್ನ ಒಂದು ಟಾಸ್ಕ್ ಮುಖಾಂತರ ಮಾಡಬಹುದು ಅಂತ ಇದೆ. ಸೊ ನನ್ನ ಪ್ರಕಾರ ಇದನ್ನ ಒಂದು ಟಾಸ್ಕ್ ಮುಖಾಂತರ ಮಾಡಬಹುದು, ಅದೇ ಪಾಪದ ಕೂಡ ತುಂಬಿದೆ. ಸೊ ಈ ಟಾಸ್ಕ್ ಮುಖಾಂತರ ಇದನ್ನ ಎಲಿಮಿನೇಷನ್ ಮಾಡಬಹುದು ಅಂತ ಅನಿಸ್ತಾ ಇದೆ. ಸೊ ನಿಮ್ಗೆ ಏನ್ ಅನಿಸ್ತಾ ಇದೆ ಕಮೆಂಟ್ ಅಲ್ಲಿ ತಿಳಿಸಿ. ಜೊತೆಗೆ ಇವತ್ತಿನ ಪಾಪದ ಕೂಡ ತುಂಬಿದೆ ಟಾಸ್ಕ್ ಅಲ್ಲಿ ಯಾರ ಪಾಪದ ಕೂಡ ತುಂಬುತ್ತೆ, ಸೊ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ.